ನಮಸ್ಕಾರ ರೈತ ಮಿತ್ರರೇ, ನಾನು ಮಧುಸೂದನ್ Krishnarjuna nursery irkalgada. ಇವತ್ತು ನಮ್ಮ ರೈತರಾದಂಥ ಸರ್, ತಮ್ಮ ಹೆಸರು?
ಶರಣಪ್ಪ ರೀ.
ಶರಣಪ್ಪ, ಶರಣಪ್ಪ ಮುರುಡಿ. ಇವ್ರ ಹೊಲ್ದಕ್ಕೆ ಬಂದಿದ್ವಿ. ಇವ್ರ ಹೊಲದಲ್ಲಿ ಧ್ರುವ ರಾಶಿ ರಾಶಿ ಕಂಪ್ನಿ ಹೈ_ವೆಜ್ ಹೈ_ವೆಜ್ ಅವರ ಧ್ರುವ ವೆರೈಟಿ ಇದು. ಸೊ ಬೆಳೆದಿದ್ದಾರೆ ಸರ್. ಎಷ್ಟು ಎಕರೆ ಸರ್ ಇದು? ಮುಕ್ಕಾಲು ಎಕರೆ ಅನ್ಸುತ್ತಲ್ಲ?
ಹಾಂ, ಮುಕ್ಕಲ್ ಎಕರೆ.
ಮುಕ್ಕಾಲು ಎಕರೆ. ಎಷ್ಟು ಎಷ್ಟು ಸಸಿ ತಂದಿದ್ರಿ?
ಏನು ಸಸಿ ರೀ?
ಸಸಿ
ನಾಲ್ಕು ಸಾವಿರ.
ನಾಲ್ಕು ಸಾವಿರ.
ಹ್ಞೂ
ಮುಕ್ಕಾಲು ಎಕರೆಗೆ ನಾಲ್ಕು ಸಾವಿರ.
ಹ್ಞೂ
ಸೊ ಹೆಂಗೆ ಬಿಟ್ರಿ ಇದು ಇದು ಸ್ಪೇಸ್?
ಮೂರು ಫೂಟ್ ಆಗಲ ಬಿಟ್ಟಿವಿ ಸರ್.
ಮೂರು ಫೀಟ್ ಆಗಲ್ಲ, ಅಗಿಯಿಂದ ಅಗಿಗೆ ಎರಡು ಫೀಟ್ ಅಲ್ರಿ?
ಎರಡು ಫೀಟ್.
Okay okay. So ಹೆಂಗೈತ್ರಿ ಮಾರ್ಕೆಟ್ನಾಗ ರೇಟ್ ಇವತ್ತು?
ಎಂಟುನೂರು ರೂಪಾಯಿ ತನಕ ಐತೆ.
ಎಂಟುನೂರು ರೂಪಾಯಿ ಆಯ್ತಾ, ಸಾವಿರ ರೂಪಾಯಿ ಐತ್ರಿ?
ಸಾವಿರ ಒಂದು ಎಲ್ಲೋ ಒಂದು ಕಡೆ ಆಗುತ್ತೆ ರೀ, ಎಂಟುನೂರು ರೂಪಾಯಿ ಅಂತ ಫಿಕ್ಸ್ ಅದು.
ಹಾಂ, ಎಂಟುನೂರು ರೂಪಾಯಿ ಫಿಕ್ಸ್.
ಹ್ಞೂ
ಬಾಕ್ಸಿಗೆ ಎಂಟುನೂರು ರೂಪಾಯಿ ಫಿಕ್ಸು. ಜಾಸ್ತಿ ಅಂದರೆ ಸಾವಿರ ರೂಪಾಯಿ, ಮಿನಿಮಮ್ ಎಂಟುನೂರು ರೂಪಾಯಿ ಐತೆ ರೇಟ್ ಇವತ್ತು.
ಹ್ಞೂ ಹ್ಞೂ
ಸೊ ಒಂದು ಬಾಕ್ಸ್ಗೆ ಎಷ್ಟು ಕೆ ಜಿ ಬರ್ತಾವೆ ರೀ?
ಒಂದು ಹನ್ನೆರಡು ಹದಿಮೂರು ಹದಿನೈದು ಕೆ ಜಿ ಬರುತ್ತೆ.
ಹದಿನೈದು ಕೆ ಜಿ.
ಹ್ಞೂ
ಜಾಸ್ತಿ ಅಂದರೆ ಹದಿನೈದು ಕೆ ಜಿ, ಕಮ್ಮಿ ಅಂದರೆ ಹನ್ನೆರಡು ಕೆ ಜಿ.
ಹ್ಞೂ
ಹನ್ನೆರಡರಿಂದ ಹದಿನೈದು ಕೆ ಜಿ ಬರ್ತಾವೆ.
ಹ್ಞೂ
ಸೊ ಒಳ್ಳೆ ಸುಗ್ಗಿ ಈ ಸಲ.
ಏ ಸುಗ್ಗಿ ಚಲೋ ಆಗೈತೆ ರೀ.
ಹಾಂ, ಬದ್ನೆ ಬೆಳೆದವ್ರು ಒಳ್ಳೆ ಸುಗ್ಗಿ ಈ ಸಲ.
ಹ್ಞೂ
ಇದೇ ಫಸ್ಟ್ ಟೈಮ್ ಏನೋ ಇಷ್ಟು ರೇಟ್ ಬಂದಿದ್ದು?
ಹ್ಞೂ ರೀ. ಏ ಇಲ್ಲ ರೀ, ನಾವು ಅಲ್ಲೇ ವರ್ಷ ವರ್ಷ ಹಚ್ಕೊಂತ ಇರ್ತೀವಿ ರೀ. ಫಸ್ಟ್ ಟೈಮ್ ಇದೇ ವರ್ಷ ರೇಟ್ ಬಂದಿದ್ದು.
ಇಷ್ಟು ರೇಟ್ ಬಂದಿರೋದು ಇದೇ ಫಸ್ಟ್ ಟೈಮ್.
ಹ್ಞೂ
ಯಾ ನೋಡ್ಬೇಕಂದ್ರೆ ಎಲ್ಲ ತರಕಾರಿನೂ ಜಾಸ್ತಿ ರೇಟ್ ಇದಾವೆ.
ಹೌದು ಹೌದು ಸರ್.
ಹಾಂ, ಸೊ ಮತ್ತೆ ಏನು ಕೊಟ್ಟಿರಿ ಹೊಲಕ್ಕೆ?
ಈ ಡಿ ಎ ಪಿ ರೀ ಹತ್ತೊಂಬತ್ತು ಹತ್ತೊಂಬತ್ತು ರೀ.
ಡಿ ಎ ಪಿ ಹತ್ತೊಂಬತ್ತು ಹತ್ತೊಂಬತ್ತು ಡಿ ಎ ಪಿ. ಎಷ್ಟು ಚೀಲ ಕೊಟ್ರಿ?
ಹ್ಞೂ ಏ ಒಟ್ಟು ಒಂದು ಹತ್ತು ಚೀಲ ಗೊಬ್ಬರ ಹಾಕೀನಿ ರೀ ಇದಕ್ಕೆ.
ಏ ಸರ್, ಹತ್ತು ಎಕರೆ ಹನ್ನೆರಡು ಆತು ಈಗ.
ಹತ್ತು ಚೀಲ ಗೊಬ್ಬರ ಹಾಕಿರಿ. ಹೌದಾ?
ಹದಿಮೂರು ಚೀಲ ಆಯ್ತು ಸರ್.
ಹಾಂ, ಹದಿಮೂರು ಚೀಲ, ಹದಿಮೂರು ಚೀಲ ಡಿ ಎ ಪಿ ಕೊಟ್ಟಿರಿ.
ಹೌದು ಸರ್, ಈಗ ಇಲ್ಲಿಗೆ ಹದಿಮೂರು ಚೀಲ ಆಯ್ತು.
ಹದಿನಾರು ಹದಿನಾರು, ಮತ್ತೆ ಹದಿನೇಳು ಹದಿನೇಳು ಹಾಕಿರಿ.
ಹದಿನ ಹದಿನೇಳು ಹದಿನೇಳು ಹಾಕೀವಿ ರೀ.
ಹದಿನೇಳು ಹದಿನೇಳು ಎಷ್ಟು ಹಾಕಿರಿ?
ಅದನ್ನೊಂದು ಐದು ಚೀಲ ಹಾಕೀವಿ ರೀ.
ಐದು ಚೀಲ.
ಹ್ಞೂ
ಹಾಂ, ಮತ್ತೆ ಸ್ಪ್ರೇ?
ಏ ಕಾಯಿ ಬಿಡೋ ಟೈಮ್ಗೆ ಅಷ್ಟೇ ಎಣ್ಣೆ ಹೊಡೆದ್ರೆ ಒಳ್ಳೆ ಹೊಡೆದಿಲ್ಲ ರೀ ಅದಕ್ಕೆ.
ಎಣ್ಣೆ ಹೊಡೆದಿಲ್ಲ ಜಾಸ್ತಿ.
ಇಲ್ಲ ರೀ,
ಓಕೆ, ಕಿಡಿಗೆ ಹೊಡೆಯೋದೇನು ಜಾಸ್ತಿ ಹೊಡೆದಿಲ್ಲ, ಕಿಡಿ ಬಿದ್ದೇ ಇಲ್ಲ.
ಕೀಡಿನೇ ಬಿದ್ದಿನೇ ಬಿದ್ದಿಲ್ಲ ಸರ್ ಅದಕ್ಕೆ. ಇಲ್ಲ ರೀ,
ಸೊ ಅಂದರೆ ಧ್ರುವ ಇದು ಸ್ವಲ್ಪ ರೋಗ ರೆಸಿಸ್ಟೆನ್ಸ್ ಜಾಸ್ತಿ ಐತೆ, ಇಳುವರಿ ಚೆನ್ನಾಗಿ ಬರ್ತೈತೆ.
ನಾ ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ಹ್ಞೂ
Okay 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 okay. ಮತ್ತೇನು ಹೇಳ್ಬೇಕಂತೀರಿ ಸರ್ ಗಿಡದ ಬಗ್ಗೆ?
ಈ ಗಿಡದ ಬಗ್ಗೆ ಏನಿಲ್ಲ ರೀ, ಈಗ ಮತ್ತು ನೀರು ಕಟ್ಬೇಕು ರೀ ಇದಕ್ಕೆ.
ಹಾಂ, ನೀರು ಕಟ್ಬೇಕಲ್ರಿ.
ಹಾಂ ಸರ್, ಮಡ್ಕೆ ಹೊಡೆದೇವೆ ರೀ ಈಗ.
ಹ್ಞೂ ಹ್ಞೂ. ಸೊ ಎಷ್ಟು ದಿನ, ಎಷ್ಟು ತಿಂಗಳು ಬರ್ತೈತೆ ರೀ ಇದು ಅರೇಕ?
ಈಗ ಈಗ ಅರ್ಯಾಕತ್ತಿ ಒಂದು ಮೂರು ತಿಂಗ್ಳು ಆತು ಸರ.
ಮೂರು ತಿಂಗಳಿಂದ ಅರೇಕತ್ತೀರಿ.
ಹ್ಞೂ ಇನ್ನೂ ಒಂದು ಎರಡು ತಿಂಗ್ಳು ಮೂರು ತಿಂಗ್ಳು ಹರಿಬೋದು ಸರ್.
ಇನ್ನೂ ಎಷ್ಟು ತಿಂಗಳು ಹರಿಬೋದು? ಮತ್ತು ಹೆಚ್ಚು ಕಮ್ಮಿ ಆರು ತಿಂಗಳು ಹರಿಬೋದು.
ಹೌದು ಸರ್.
ಕಾಪ್ ಶುರು ಆದಮೇಲೆ ಆರು ತಿಂಗಳವರೆಗೆ ಹರಿಬೋದು.
ಹ್ಞೂ ರೀ,
ಹ್ಞೂ ಸೂಪರ್ ಸರ್, ಒಳ್ಳೇದಾಗಲಿ, ಒಳ್ಳೆ ರೇಟ್ ಸಿಗಲಿ ನಮ್ಮ ರೈತರಿಗೆ.
ಆಯ್ತು.
ರೈತರು ಉದ್ಧಾರ ಆಗಲಿ. ರೈತರು ಉದ್ಧಾರ ಆದರೆ ನಮ್ಮ ದೇಶ ಉದ್ಧಾರ, ಎಲ್ಲರೂ ಖುಷಿಯಾಗಿರ್ತೀವಿ. ರೈತರ ಕೈಯಾಗ ದುಡ್ಡು ಆಡಿದ್ರೆ ಎಲ್ಲ ಪ್ರಪಂಚ ಎಲ್ಲ ದುಡ್ಡು ಆಡ್ತೈತೆ, ಹೌದಿಲ್ರಿ?
ಹೌದು ಸರ. ಹ್ಞೂ ರೀ.
ರೈತರಿಗೆ ಜಯವಾಗಲಿ. ನಮಸ್ಕಾರ.